ತನಿಷಾನ ನಮ್ಮನೆ ಸೊಸೆ ಮಾಡಿಕೊಳ್ಳಲು ಸಾಧ್ಯವೇ ಇಲ್ಲ ಅಂತ ಹೇಳಿ ವರ್ತೂರರ ತಾಯಿ ಖಡಕ್ಕಾಗಿ ಹೇಳಿದ್ದಾರೆ. ನನ್ನಮ್ಮ ಸೂಪರ್ ಸ್ಟಾರಲ್ಲಿ ಈಗ ಕಲರ್ಸ್ ಕನ್ನಡದಲ್ಲಿ ಬರ್ತಾರಂತ ಇದಕ್ಕೆ ಬಂದಿದ್ದಾರೆ. ಹೌದು, ನನ್ನಮ್ಮ ಸೂಪರ್ ಸ್ಟಾರ್ನಲ್ಲಿ ವರ್ತೂರ್ ತಾಯಿಯವರೀಗ ಕಾಣಿಸ್ಕೊಂಡಿದ್ದಾರೆ. ಹಾಗೆ ವರ್ತೂರ್ ಸಂತೋಷ್ ಅವರು ಕೂಡ ಚೀಫ್ ಗೆಸ್ಟಾಗಿ ಇಬ್ಬರು ಸಹ ಬಂದಿದ್ದಾರೆ. ಇದೇ ಸಂದರ್ಭದಲ್ಲಿ ನನ್ನ ತಾಯಿ ನನ್ನ ಗಿಫ್ಟ್ ಅಂತಲೂ ಕೂಡ ಹೇಳಿದ್ದಾರೆ ವರ್ತೂರ್ ಸಂತೋಷ್ ಅವರು. ಇಂಥ ತಾಯಿ ಹೊಟ್ಟೆ ಹುಟ್ಟೋದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ, ಇವತ್ತು ಸಕಲ ಐಶ್ವರ್ಯನೂ ಕೂಡ ಕೊಟ್ಟಿದ್ದಾರೆ ನಮ್ಮ ತಾಯಿ ನನಗೋಸ್ಕರ ಅಂತಲೂ ಸಹ ತುಂಬಾ ಭಾವುಕರಾಗಿ ಕೂಡ ವರ್ತೂರ್ ಅವರು ಹೇಳಿದ್ದಾರೆ. ಇಂಥ ತಾಯಿ ಹೊಟ್ಟೆ ಹುಟ್ಟೋದಕ್ಕೆ ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದು ಏನೋ ಅಂತಲೂ ಕೂಡ ಹೇಳ್ತಾರೆ. ಏನು ವರ್ತೂರವರ ತಾಯಿಯ ಬಗ್ಗೆ ಕೇಳಿದ್ದಕ್ಕೆ ಅವರಿಗೆ ನಿರಂಜನ್ ದೇಶಪಾಂಡೆ ಹೇಳ್ತಾರೆ, ಬೆಂಕಿನ ಸೊಸೆ ಮಾಡ್ಕೊಳ್ಳೋದು ಏನಾರು ಐಡಿಯಾ ಇದೆಯಾ ಅಂತ ಕೂಡ ಕೇಳ್ತಾರೆ. ಆಗ ಇಲ್ಲ ಇಲ್ಲ ಇಲ್ಲ, ಖಂಡಿತ ಆ ಥರ ಏನಿಲ್ಲ, ಅವರಿಬ್ಬರು ಒಳ್ಳೆಯ ಸ್ನೇಹಿತರು ಅಷ್ಟೇ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಯಾಕೆಂದರೆ ಅವರು ಇರೋ ರೀತಿಯೇ ಬೇರೆ, ನಾವಿರೋ ರೀತಿಯೇ ಬೇರೆ, ನಮಗೆ ಹೊಂದಾಣಿಕೆ ಆಗೋದು ಇಲ್ಲ, ಆ ಥರ ಏನೂ ಇಲ್ಲ. ಬಟ್ ನನ್ನ ಮಗನಿಗೆ ಏನಾದರೂ ಎರಡನೇ ಮದುವೆ ಮಾಡಿದ್ರೆ ಖಂಡಿತ ಬೇರೆ ಒಂದು ಹುಡುಗಿನ ನೋಡಿ ಮದುವೆ ಮಾಡ್ತೀವಿ. ತನಿಷಾ ಜೊತೆ ಒಳ್ಳೆ ಸ್ನೇಹ ಇದೆ, ಅದಕ್ಕೆ ಎಲ್ಲರೂ ಜನ ಹಂಗೆ ತಪ್ಪು ತಿಳ್ಕೊಂಡಿದ್ದಾರೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಅವರಿಬ್ಬರ ಮಧ್ಯೆ ಪ್ರೀತಿ ಏನಿಲ್ಲ. ಅಕಸ್ಮಾತ್ ನನ್ನ ಮಗ ಪ್ರೀತಿ ಮಾಡ್ತೀನಿ ಅಂದರೆ ನಾನೇ ಮದುವೆ ಮಾಡ್ತಿದ್ದೆ ಅಂತ ಹೇಳಿ ವರ್ತೂರ ತಾಯಿ ಅಡ್ಗೋಡೆ ಮೇಲೆ.